ಹೆಣ್ಣು ಮಕ್ಕಳು ಮೊದಲಿನ ದಿನಮಾನಗಳಲ್ಲಿದ್ದಷ್ಟು ಆರಾಮಾಗಿ ಇವತ್ತಿನ ದಿನಮಾನಗಳಲ್ಲಿ ಇಲ್ಲ. ಕಾರಣ, ಮಹಿಳೆಯ ಜವಾಬ್ದಾರಿಗಳು ಹೆಚ್ಚಾಗಿವೆ. ಈ ಹಿಂದೆ ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡಿಕೊಂಡು ಉಳಿದ ಸಮಯದಲ್ಲಿ ದೇಹ ಸುಧಾರಣೆ ಮಾಡಿಕೊಳ್ತಾ ಇದ್ರು. ಆದ್ರೆ ಈಗ ಜವಾಬ್ದಾರಿಗಳು ಹೆಚ್ಚಾಗಿವೆ. ಒಟ್ಟು ಕುಟುಂಬದಿಂದ ಹೊರಬಂದು ಸಿಂಗಲ್ ಕುಟುಂಬದಲ್ಲಿ ಬದುಕ್ತಾ ಇದ್ದಾರೆ. ಗಂಡ ಹೆಂಡತಿ ಇಬ್ಬರೂ ದುಡಿಯಲು ಹೋಗುತ್ತಾರೆ. ಹೆಣ್ಣು ಮಕ್ಕಳು ಕಚೇರಿ ಕೆಲಸ ಮತ್ತು ಮನೆ ಕೆಲಸವನ್ನ ಮಾಡಿಕೊಳ್ಳುತ್ತಾ ವಿಶ್ರಾಂತಿಯನ್ನು ಮರೆತು ಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳ ದೇಹವನ್ನು ದೇವರು ಗಂಡಸರ ದೇಹಕ್ಕಿಂತ ಸೂಕ್ಷ್ಮವಾಗಿ ಮತ್ತು ವಿಭಿನ್ನವಾಗಿ ಮಾಡಿದ್ದಾನೆ. ದೇಹ ರಚನೆಯಲ್ಲಿ ಗಂಡು ಹೆಣ್ಣಿನ ಪಾತ್ರ ಮತ್ತು ಕರ್ತವ್ಯಗಳು ಬೇರೆ ಬೇರೆ ಇದ್ದಾವೆ. ಆದ್ರೆ ಅನೇಕ ವಿಭಾಗಗಳಲ್ಲಿ ಗಂಡಸರು ಮಾಡುವ ಕೆಲಸಗಳನ್ನು ಹೆಂಗಸರು ಮಾಡ್ತಾ ಇದ್ದಾರೆ. ದೇಹ ರಚನೆಯ ವಿರುದ್ಧವಾಗಿ ಕೆಲಸಗಳು ನಡೆಯುತ್ತಿವೆ. ಇದರಿಂದ ಅಂಗನೆಯರ ಅಂಗಾಂಗಗಳ ಹಾರ್ಮೋನ್ ಉತ್ಪತ್ತಿಯಲ್ಲಿ ವ್ಯತ್ಯಾಸವಾಗುತ್ತದೆ. ಪ್ರಕೃತಿ ದತ್ತವಾದ ಮಾಸಿಕ ಋತುಚಕ್ರದಲ್ಲಿ ವ್ಯತ್ಯಾಸವಾಗುತ್ತದೆ.
ಆಕ್ಷನ್.
ಕೊಲೆಸ್ಟ್ರಾಲ್ ಮತ್ತು ತೂಕ ಇಳಿಸುವಿಕೆ ಇವಕ್ಕೆ ಒಂದಕ್ಕೊಂದು ಸಂಬಂಧವಿದೆ. ತಾನು ಸೇವಿಸುವ ಆಹಾರ ನಮ್ಮ ದೈಹಿಕ ಶ್ರಮಕ್ಕೆ ಸಮಾನವಾಗಿರಬೇಕು. ನಾವು ಸೇವಿಸುವ ಆಹಾರದಿಂದ ಬಿಡುಗಡೆಯಾಗುವ ಶಕ್ತಿ ರೂಪದ ಕ್ಯಾಲರಿಗಳು ಶೇಕಡ. ಹೆಣ್ಣಿಗೆ ಹೆಣ್ಣಿನ ಸ್ವಭಾವಗಳು ಬಹಳ ಮುಖ್ಯ. ಹೆಣ್ಣಿಗೆ ಹೆಣ್ಣಿನ ಭಾವನೆಗಳು ಬಹಳ ಮುಖ್ಯ. ಹೆಣ್ಣೆಂದರೆ ಪ್ರಕೃತಿ. ಪ್ರಕೃತಿ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಬದಲಾಗುವುದಿಲ್ಲ. ಆದ್ದರಿಂದ ಇಂದಿನ ಹೆಣ್ಣು ಮಕ್ಕಳು ಅಂದ್ರೆ ವಿದ್ಯಾಭ್ಯಾಸ ಮಾಡುತ್ತಿರುವವರು ಮತ್ತು ಉದ್ಯೋಗಸ್ಥ ಮಹಿಳೆಯರು ಇತಿಮಿತಿಯಲ್ಲಿ ಕೆಲಸವನ್ನ ಮಾಡಬೇಕು. ಮಾಸಿಕ ಚಕ್ರ ಸಮಯದಲ್ಲಿ ದೇಹಕ್ಕೆ ಆದಷ್ಟು ವಿಶ್ರಾಂತಿ ನೀಡಿದರೆ ದೇಹ ಪುನರ್ಚೇತನಗೊಳ್ಳಲು ಸಹಾಯವಾಗುತ್ತದೆ. ಹಾಗೆ ಮಾಡದಿದ್ದರೆ ನಮ್ಮ ದೇಹದ ಮೇಲೆ ನಾವೇ ದೌರ್ಜನ್ಯ ಮಾಡಿದಂತಾಗುತ್ತದೆ. ಊಟದ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡುತ್ತಾ ಪುಸ್ತಕ ಓದುವ ಅಭ್ಯಾಸ, ಸಂಗೀತ ಕೇಳುವ ಅಭ್ಯಾಸವನ್ನ ಇಟ್ಟುಕೊಳ್ಬೇಕು. ಪುಷ್ಟಿಕರ ಆಹಾರ ಸೇವನೆ ಎಲ್ಲರ ಹಕ್ಕು. ಪೀರಿಯಡ್ ಸಮಯದಲ್ಲಿ ರಾತ್ರಿ ವೇಳೆ ಚೆನ್ನಾಗಿ ನಿದ್ರೆ ಮಾಡಬೇಕು. ಸ್ವಚ್ಛತೆ ವಿಷಯದಲ್ಲಿ ಜಾಗರೂಕರಾಗಿರಬೇಕು. ಪ್ರತಿಯೊಂದು ಪಿಸಿಒಡಿ ಸಮಸ್ಯೆಗೆ ಅಲೋಪತಿ ಔಷಧಿ ಉಪಯೋಗ ಬಿಟ್ಟು ಆಯುರ್ವೇದದ ಔಷಧಿಗಳನ್ನು ಉಪಯೋಗಿಸುವುದು ಉತ್ತಮ. ಪ್ರತಿದಿನ ಪಿಸಿಒಡಿ ಸಮಸ್ಯೆ ಪರಿಹಾರಕ್ಕೆ ಇರುವಂತಹ ಯೋಗಾಸನಗಳನ್ನು ಮಾಡಿ ಮತ್ತು ಧ್ಯಾನವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಹೆಂಗಸರ ಆರೋಗ್ಯ ಅದು ಒಟ್ಟು ಕುಟುಂಬದ ಆರೋಗ್ಯ ಇದ್ದಂತೆ. ಆದ್ದರಿಂದ ಪಿಸಿಒಡಿ ಸಮಸ್ಯೆಗೆ ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯಧಾಮಕ್ಕೆ ಕರೆ ಮಾಡಿ ಸಲಹೆಯನ್ನ ಪಡೆಯಿರಿ ಮತ್ತು ಅಂಚೆ ಮೂಲಕ ನಾರಿಸುಧ ಔಷಧಿಯನ್ನು ನಿಮ್ಮ ಮನೆಗೆ ತರಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಎಂಟು ಎಂಟು ಐದು ಐದು ಮೂರು ಏಳು.